ಬೆಂಗಳೂರು ಮಂದಿಗೆ ನಗರ ಸ್ವಚ್ಛವಾಗಿ ಇಟ್ಕೊಳ್ಬೇಕು ಅನ್ನೋ ಮನಸ್ಸೇ ಇಲ್ಲ ಅಂತ ಅನ್ಸುತ್ತೆ. ಹೀಗಾಗಿ ಕಂಡ ಕಂಡಲ್ಲಿ ಕಸ ಬಿಸಾಕೋ ಕೆಲಸ ಮಾಡ್ತಿದ್ದಾರೆ. ಇದಕ್ಕೆ ಬ್ರೇಕ್ ಹಾಕೋ ನಿಟ್ಟಿನಲ್ಲಿ ಜಿಬಿಎ ಕೈಗೊಂಡಿರೋ ವಿಶೇಷ ಜಾಗೃತಿ ಎರಡನೇ ದಿನಕ್ಕೆ ಕಾಲಿಟ್ಟಿದ್ದು, ಇಂದು ಕಸ ಸುರಿಯುವ ಕೆಲಸವನ್ನ ಮುಂದುವರಿಸಿದೆ.
ಎರಡನೇ ದಿನಕ್ಕೆ ಕಾಲಿಟ್ಟ ಜಿಬಿಎ ಗಾರ್ಬೇಜ್ ಡಂಪಿಂಗ್ ಕ್ಯಾಂಪೇನ್. ಅಧಿಕಾರಿಗಳ ಕ್ರಮವನ್ನ ಸಮರ್ಥಿಸಿಕೊಂಡ ಜಿಬಿಎ ಮುಖ್ಯ ಆಯುಕ್ತ. ಪ್ರತಿಷ್ಠಿತ ಏರಿಯಾಗಳ ನಿವಾಸಿಗಳನ್ನೇ ಟಾರ್ಗೆಟ್ ಮಾಡಿದ ಪಾಲಿಕೆ. ಪ್ರತಿ ಬಾರಿ ಸ್ವಚ್ಛ ಸರ್ವೇಕ್ಷಣ್ ಸಮೀಕ್ಷೆಯಲ್ಲಿ ಬೆಂಗಳೂರಿಗೆ ಮೊದಲ ಸ್ಥಾನ ಸಿಗ್ತಿಲ್ಲ. ವೈಜ್ಞಾನಿಕ ಕಸ ವಿಲೇವಾರಿಯಾಗದೇ ಇರೋದು ಇದಕ್ಕೆ ಪ್ರಮುಖ ಕಾರಣ. ಕಸ ನಿರ್ವಹಣೆಗೆ ಕೋಟಿ ಕೋಟಿ ಖರ್ಚು ಮಾಡಿದ್ರೂ ಸಿಲಿಕಾನ್ ಸಿಟಿಯಲ್ಲಿ ಕಸ ಮಾತ್ರ ಮಾಯವಾಗ್ತಿಲ್ಲ. ಇದಕ್ಕೆ ಕಾರಣ ಹುಡುಕುತ್ತಾ ಹೋದ ಜಿಬಿಎಗೆ ಸಿಕ್ಕಿದ್ದು ಸಿಟಿ ಮಂದಿ ಕಂಡ ಕಂಡ ಕಡೆಗಳಲ್ಲಿ ಕಸ ಸುರಿಯೋದು. ಪ್ರತಿದಿನ ಮನೆ ಮನೆಗೆ ಕಸ ವಿಲೇವಾರಿ ಮಾಡೋ ಆಟೋ ಬಂದ್ರೂ ಬಹುತೇಕ ಜನ ಆ ಆಟೋಗಳಿಗೆ ಕಸ ನೀಡದೆ ಖಾಲಿ ಜಾಗಗಳಲ್ಲಿ ಕಸ ಸುರಿದು ಹೋಗ್ತಾರೆ. ಎಷ್ಟು ಹೇಳಿದ್ರೂ ಕೇಳದ ಮಂದಿಗೆ ಬಿಸಿ ಮುಟ್ಟಿಸೋ ನಿಟ್ಟಿನಲ್ಲಿ ಮನೆ ಮುಂದೆ ಕಸ ಸುರಿದ ಪಾಲಿಕೆ ಅನ್ನೋ ಅಭಿಯಾನ ಆರಂಭಿಸಿದ್ದು, ಈ ಅಭಿಯಾನ ಎರಡನೇ ದಿನಕ್ಕೆ ಕಾಲಿಟ್ಟಿದೆ. ನಿನ್ನೆ ಬನಶಂಕರಿ ಪ್ರದೇಶದಲ್ಲಿ ನಾಗರಿಕರ ಮನೆ ಮುಂದೆ ಕಸ ಸುರಿದಿದ್ದ ಪಾಲಿಕೆ ಇಂದು ಗಂಗಾನಗರ ಮನೆ ಬಳಿ ಕಸ ಸುರಿದಿದೆ. ಆ ಮೂಲಕ ಸಿಟಿ ಮಂದಿಯನ್ನ ಜಾಗೃತರನ್ನಾಗಿ ಮಾಡುವ ಅಭಿಯಾನ ಮುಂದುವರಿಸಿದೆ. ಕಳೆದೊಂದು ತಿಂಗಳಿನಿಂದ ಯಾರೆಲ್ಲ ಬೀದಿಗಳಲ್ಲಿ ಕಸ ಸುರಿತಾರೋ ಅವರ ವಿಳಾಸ ಪತ್ತೆ ಹಚ್ಚಿ ಅವರ ಮನೆ ಮುಂದೆನೆ ಕಸ ಸುರಿಯೋ ಕೆಲಸ ಮಾಡ್ತಿದ್ದು ಸಾರ್ವಜನಿಕರಿಂದಲೂ ಮೆಚ್ಚುಗೆಗೆ ಪಾತ್ರವಾಗಿದೆ. ಅಷ್ಟೇ ಅಲ್ಲದೆ ಸ್ವತಃ ಜಿಬಿಎ ಮುಖ್ಯ ಆಯುಕ್ತರೇ ಇದನ್ನ ಸ್ವಾಗತ ಮಾಡಿದ್ದು, ಇಂಥ ಜಾಗೃತಿ ಅಭಿಯಾನ ಇನ್ನೂ ಮುಂದುವರಿಯಲಿದೆ, ನಾಗರಿಕರು ಸಹಕರಿಸಬೇಕು ಅಂತಾನೂ ಕರೆ ಕೊಟ್ಟಿದ್ದಾರೆ.
ಸೊ ಎರಡು ವಿಷಯ, ಒಂದು ಮನೆ ಕಸ ಈ ತರ ಬಿಸಾಡಬಾರ್ದು, ಅದು ನಾವು ಡೈರೆಕ್ಟ್ಲಿ ಕಲೆಕ್ಷನ್ ಮಾಡ್ತೇವೆ, ನೀವು ಮನೆಯಲ್ಲಿನೇ ಇಟ್ಕೊಂಡಿದ್ರೆ ಉತ್ತಮ. ಎರಡನೇದಾಗಿ ನಾವು ಸೆಗ್ರಿಗೇಷನ್ ಸಹ ಮಾಡಬೇಕು, ಅದರದ್ದು ಬಗ್ಗೆ ಸಹ ಒಂದು ಇಂಟೆನ್ಸಿವ್ ಕ್ಯಾಂಪೇನ್ ನಾವು ಖಂಡಿತ ಮಾಡ್ತೀವಿ. ಮಾತ್ರ ಇದು ಒಂದು ಜನರಿಗೆ ಸೊ ದಯವಿಟ್ಟು ನಾವು ಹೇಳ್ತಾ ಇದ್ದೇವೆ, ಇನ್ನು ಮುಂದೆ ಇದೇ ತರ ಕಂಟಿನ್ಯೂ ಆಗ್ತಾ ಇದ್ರೆ ನಾವು ಖಂಡಿತ ನಿಮ್ಮ ಮನೆ ಮುಂದೆ ಆ, ಕಸ ಇಡಬಾರ್ದಲ್ಲ, ಫೈನ್ ಖಂಡಿತ ಹಾಕ್ತೇವೆ. ಜನರು ಸ್ವಲ್ಪ ಇದರ ಬಗ್ಗೆ ಮಾಹಿತಿ ಪಡ್ಕೊಳ್ಬೇಕು. They should understand that ಈ ಸಿಟಿನ ನಾವು ಸ್ವಲ್ಪ ಸರಿಯಾಗಿ ಕಾಪಾಡ್ಲಿಕ್ಕೆ ಎಲ್ಲರೂ ಜೊತೆಗೂಡಿ ಕೆಲಸ ಮಾಡ್ಬೇಕು ಅಂತ ಹೇಳಿ ಎಲ್ಲರ ಹತ್ರ ನಾನು ಅಪೀಲ್ ಸಹ ಮಾಡ್ತೀನಿ.
ಜಾಗೃತಿ ಅಭಿಯಾನದಿಂದ ಸಾರ್ವಜನಿಕರಿಗೆ ಅರಿವು ಮೂಡಿಸೋ ಜೊತೆಗೆ ಜಿಬಿಎ ಬೊಕ್ಕಸಕ್ಕೆ ಲಕ್ಷ ಲಕ್ಷ ಹಣ ದಂಡದ ರೂಪದಲ್ಲಿ ಹರಿದು ಬರ್ತಿದೆ. ಅಷ್ಟೇ ಅಲ್ಲದೆ ಇಷ್ಟು ದಿನ ಬೀದಿಗಳಲ್ಲಿ ಕಸ ಬಿಸಾಕುತ್ತಿದ್ದ ಮಂದಿ ಇಂದು ಪಾಲಿಕೆಯ ಕಸದ ಆಟೋ ಬರೋದನ್ನ ಕಾಯುತ್ತಾ ನಿಂತಿರೋದು ಕಂಡು ಬಂದಿತ್ತು. ಅದೇನೇ ಇರಲಿ, ಗಾರ್ಬೇಜ್ ಸಿಟಿಯನ್ನ ಕ್ಲೀನ್ ಸಿಟಿಯನ್ನಾಗಿ ಮಾಡುವ ಜಿಬಿಎ ಪ್ಲಾನ್ ವರ್ಕೌಟ್ ಆಗಿದ್ದು, ಇನ್ಮುಂದೆ ಆದರೂ ಬೆಂಗಳೂರು ಸ್ವಚ್ಛ ನಗರವಾಗುತ್ತಾ ಕಾದು ನೋಡಬೇಕಿದೆ.
Ullas S Kiruvase, Guarantee News, Bengaluru.